ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಹುಣಸೂರಿನಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಹುಣಸೂರಿನ ಡಿ ದೇವರಾಜ ಅರಸು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದರು. ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಮೊದಲು ಬಿಜೆಪಿ ಕಚೇರಿಯಲ್ಲಿ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗಣೇಶ್ ಕುಮಾರಸ್ವಾಮಿ, ಲಿಂಗರಾಜ್ ಮಲ್ಲಾಡಿ, ನಾರಾಯಣ್, ಕಾಂತರಾಜ್ ಸೇರಿದಂತೆ ಹಲವು ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು ಹಾಜರಿದ್ದರು. ಇನ್ನು ಇದೇ ವೇಳೆ ಮಾತನಾಡಿದ ಗಣೇಶ್ ಕುಮಾರಸ್ವಾಮಿ ಅವರು, ನರೇಂದ್ರ ಮೋದಿ ಅವರ ಸರ್ಕಾರ ಉತ್ತಮವಾಗಿ ಆಡಳಿತ ನಡೆಸುತ್ತಿದ್ದು, ದೇಶದಲ್ಲಿ ಹಿಂದುತ್ವವನ್ನು ಉಳಿಸಲು ಬಿಜೆಪಿ ಸರ್ಕಾರ ಉತ್ತಮವಾಗಿ ಕೆಲಸ ನಿರ್ವಹಿಸುತ್ತಿದೆ ಎಂದು ತಿಳಿಸಿದರು. ಇನ್ನು ನರೇಂದ್ರ ಮೋದಿ ಅವರು ಯಾವುದೇ ಭ್ರಷ್ಟಾಚಾರ ಇಲ್ಲದೆ ಉತ್ತಮ ಆಡಳಿತ ನೀಡುತ್ತಿದ್ದು, ದೇವರು ಅವರಿಗೆ ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನಷ್ಟು ಆಡಳಿತ ನಡೆಸಲು ಶಕ್ತಿ ತುಂಬಲಿ ಎಂದು ತಿಳಿಸಿದರು.
ಕಾರ್ಯಕರ್ತರ ಬಂಧು
नरेंद्र मोदी जी की, नरेंद्र मोदी जी की।
ನಾರಾಯಣ್ ಅವರು, ಹಿರಿಯರಾದಂಥ ನಾಗರಾಜ್ ಮಳ್ಳಾಡಿ ಅವರು ಹಾಗೂ ನಮ್ಮ ರೈತ ಮೋರ್ಚಾ ಅಧ್ಯಕ್ಷರಾದಂಥ ಪ್ರಸನ್ನ ಅವರು, ಮತ್ತೆ ನಮ್ಮ ಜಿಲ್ಲೆಯ ಉಪಾಧ್ಯಕ್ಷರಾದಂಥ ನಮ್ಮ ಗಣೇಶ್ ಕುಮಾರಸ್ವಾಮಿ ಅವರು, ಪುರಸಭಾ ಸದಸ್ಯರಾದಂಥ ಸಂತೋಷ್ ಅವರು, ಸಂಪತ್ ಅವರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸತೀಶ್ ಅವರು, ವೆಂಕಟೇಶ್ ಅವರು ಹಾಗೂ ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ಎಲ್ಲ ಕಾರ್ಯಕರ್ತ ಬಂಧುಗಳು ಇವತ್ತು ಸೇರಿ ಒಂದು ನಾವು ಒಂದು ವಿಜೃಂಭಣೆಯಿಂದ ಒಂದು ರೋಗಿಗಳಿಗೆ ಬೇಗ ಗುಣಮುಖರಾಗಬೇಕು, ನಿಮ್ಮೆಲ್ಲರ ಆಶಯ ಪ್ರಧಾನಮಂತ್ರಿಗಳ ಮೇಲೆ ಇರಲಿ ಅಂತೇಳಿ ಇವತ್ತು ಹಣ್ಣು ಹಂಪಲವನ್ನು ಕೊಡೋದನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಮಾಡಿದ್ದೀವಿ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ಇವತ್ತು ಸಾಮಾನ್ಯ ಒಬ್ಬ ರೋಗಿನೂ ಕೂಡ ಜ್ಞಾಪಕ ಮಾಡ್ಕೋತಾನೆ. ಯಾಕಂದ್ರೆ ಆಯುಷ್ಮಾನ್ ಭಾರತ್ ಅನ್ನೋದನ್ನ ಜಾರಿಗೆ ತಂದು 5 ಲಕ್ಷ ರೂಪಾಯಿನ ಒಬ್ಬ ರೋಗಿ ಇವತ್ತು ಎಷ್ಟೋ ಸಂದರ್ಭಗಳಲ್ಲಿ ಅನೇಕ ಜನರು ರೋಗ ಬಂದಂತ ಸಂದರ್ಭಗಳಲ್ಲಿ ತಮ್ಮ ಆಸ್ತಿಗಳನ್ನ ಕಳ್ಕೊಂಡದನ್ನ ನಾವೆಲ್ಲ ಕೂಡ ನೋಡಿದೀವಿ. ಆದ್ರೆ ಇವತ್ತು ಪ್ರಧಾನಮಂತ್ರಿಗಳಾದ ತತ್ಕ್ಷಣದಿಂದನೇ 5 ಲಕ್ಷ ರೂಪಾಯಿಯನ್ನ ರೋಗಿಗೆ ಕೊಡಬೇಕು ಅನ್ನುವಂತ ಒಂದು ಆಯುಷ್ಮಾನ್ ಯೋಜನೆಯನ್ನ ಜಾರಿಗೆ ತಂದ್ರು.
ಎಲ್ಲ ಬಂಧುಗಳೇ, ಇವತ್ತು ಹುಣಸೂರು ನಗರ ಮತ್ತು ಗ್ರಾಮಾಂತರ ಮಂಡಲ ವತಿಯಿಂದ ಸನ್ಮಾನ್ಯ ನರೇಂದ್ರ ಮೋದಿಯವರ
ಬನ್ನಿ ಸರ್.
73 ವರ್ಷ ಕಳೆದು 74ನೇ ವರ್ಷಕ್ಕೆ ಕಾಲಿರ್ತಕ್ಕಂಥ ಈ ಜನ್ಮ ಜಯಂತಿ ಇಡೀ ರಾಷ್ಟ್ರದಂತ ಭಾರತೀಯ ಜನತಾ ಪಕ್ಷ ಹಮ್ಮಿಕೊಂಡಿದೆ.
ವಿವಿಧತೆಯಲ್ಲಿ ಐಕ್ಯತೆಯನ್ನು ಕಂಡಂತ ಮತ್ತೆ ವಿಶ್ವಗುರು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ರಾಷ್ಟ್ರ ಅನೇಕ ರೀತಿಯ ಅಭಿವೃದ್ಧಿಯನ್ನು ಹೊಂದಿರ್ತಕ್ಕಂಥ, ಜಾತಿ ರಹಿತವಾದಂಥ, ಸಮಾಜ ರಹಿತವಾದಂಥ ಮತ್ತೆ ಬಡವ ಬಲ್ಲಿದ ಯಾರೇ ಇದ್ರು ಸಮೇತ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸಾಮಾಜಿಕ ರಾಜ್ಯ ನ್ಯಾಯ ಕೊಟ್ಟಂತ ಒಬ್ಬ.
ಸರ್ ಬನ್ನಿ, ಬನ್ನಿ ಬನ್ನಿ, ಐತೆ ಜಾಗ ಬನ್ನಿ, ಬನ್ನಿ ಸರ್, ಬನ್ನಿ ಸರ್, ಮಾತಾಡ್ತೀರಾ? ನರೇಂದ್ರ ಮೋದಿ ಅವರ 74ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರುಗಳು, ದೇಶಾದ್ಯಂತ ಎಲ್ಲ ಕಾರ್ಯಕರ್ತರುಗಳು, ಎಲ್ಲ ರಾಜ್ಯಾಧ್ಯಕ್ಷರುಗಳು, ಅದೇ ರೀತಿ ಕರ್ನಾಟಕ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರ ಸಮ್ಮುಖದಲ್ಲಿ, ಜಿಲ್ಲಾಧ್ಯಕ್ಷರಾದ ಮಾಧವಸ್ವಾಮಿ ಅವರ ಸಮ್ಮುಖದಲ್ಲಿ ಹುಣಸೂರು ತಾಲೂಕು ಘಟಕದ ವತಿಯಿಂದ ಇವತ್ತು ಏನು ನರೇಂದ್ರ ಮೋದಿ ಅವರ 74ನೇ ವರ್ಷದ ಹುಟ್ಟುಹಬ್ಬದ ಒಂದು.